ನಮಸ್ಕಾರಗಳು, ನಾನು ಜ್ಯೋತಿ ಭಟ್. Jyothi Bhat's Prapanchaಕ್ಕೆ ಸ್ವಾಗತ. ಹೆಸರುಬೇಳೆ ಅರ್ಧ ಕಪ್, ಪಡುವಲಕಾಯಿ 3, ಇಷ್ಟನ್ನು ತೆಗೆದುಕೊಂಡು ರುಚಿಯಾದ brahmin style ಜೀರಿಗೆ ಕೂಟು ಹೇಗೆ ಮಾಡುವುದು ನೋಡಿಕೊಳ್ಳೋಣ. ಅದಕ್ಕಾಗಿ ಹೆಸರುಬೇಳೆಯನ್ನು ಚೆನ್ನಾಗಿ ತೊಳೆಯಿರಿ. ಹಾಗೆ ಒಂದು 10 ನಿಮಿಷ ನೀರಿನಲ್ಲಿ ನೆನೆಯಲು ಬಿಡಿ. ಈಗ ಪಡವಲಕಾಯಿಯ ತುದಿಯನ್ನು ಕತ್ತರಿಸಿಕೊಳ್ಳಿ. ಹಾಗೆ ಮಧ್ಯದಿಂದ ಕತ್ತರಿಸಿ ಅದರ ಒಳಗೆ ಇರುವ ತಿರುಳಿನ ಭಾಗವನ್ನು ತೆಗೆದು ಬದಿಯಲ್ಲಿಡಿ. ಈ ಥರ ಒಂದಿಂಚಿನ ಗಾತ್ರಕ್ಕೆ ಅದನ್ನು ಕತ್ತರಿಸಿಕೊಳ್ಳಿ. ನೆನೆದ ಹೆಸರು ಕಾಳನ್ನು ಈಗ ಬೇಯಲಿಕ್ಕಿಡೋಣ. ಹೆಸರು ಬೇಳೆ ಮುಳುಗುವಷ್ಟು ನೀರನ್ನು ಹಾಕಿ ತುಸುವೆ ಮುಚ್ಚಿ ಅದನ್ನು ಒಂದೆರಡು ಸರ್ತಿ ಸಟ್ಟುಗದಿಂದ ಕೈಯಾಡಿಸಿಕೊಂಡು ಸ್ವಲ್ಪ ಮೊದಲೇ ಬೇಯಿಸಿಕೊಳ್ಳಿ. ಬೇಳೆ ಬೆಂದು ಸ್ವಲ್ಪ ಮೆತ್ತಗಾಗಲು ಶುರುವಾದಾಗ ಈಗ ತರಕಾರಿ ಹೋಳುಗಳನ್ನು ಹಾಕಿಕೊಳ್ಳೋಣ. ಒಮ್ಮೆ ಸಟ್ಟುಗದಿಂದ ಕೈಯಾಡಿಸಿಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ 1 ಚಮಚ, ಒಂದು ಸಣ್ಣ ನಿಂಬೆ ಗಾತ್ರದ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ಇನ್ನೊಮ್ಮೆ ಸಟ್ಟುಗದಿಂದ ಕೈಯಾಡಿಸಿ ಹೋಳು ಮುಳುಗುವಷ್ಟು ನೀರು ಹಾಕಿ ಇದನ್ನು ಮುಚ್ಚಿ ಬೇಯಿಸಿ. ಆಗಾಗ ಸಟ್ಟುಗದಿಂದ ಕೈಯಾಡಿಸುತ್ತೀರಿ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸಿ. ಆಗ ತರಕಾರಿ ಹೋಳುಗಳು ಚೆನ್ನಾಗಿ ಬೇಗನೆ ಬೇಯುತ್ತದೆ. ನೋಡಿ, ಈಗ ತರಕಾರಿ ಹೋಳು ಮತ್ತು ಬೇಳೆ ಚೆನ್ನಾಗಿ ಬೆಂದಿದೆ. ಇದು ಬೆಂದು ಕದಡಬೇಕಾಗಿಲ್ಲ, ಚೆನ್ನಾಗಿ ಬೆಂದರೆ ಸಾಕು. ಸರಿಯಾಗಿ ಹದವನ್ನು ನೋಡಿಕೊಳ್ಳಬೇಕು.
ಒಂದರ ಮೇಲೆ ಕೈ.
ಕೈಯಲ್ಲಿ ನುರಿದಾಗ ಚೆನ್ನಾಗಿ ನುರಿದರಾಯಿತು. ಈಗ ಒಂದು ದೊಡ್ಡ ಕಪ್ಪು ತೆಂಗಿನಕಾಯಿ ತುರಿ, 1 ಚಮಚ ಜೀರಿಗೆ, ಇದು ಹುರಿದದ್ದಲ್ಲ, ಹಾಗೆಯೇ ಹಾಕುತ್ತಿದ್ದೇನೆ. ಇದೇ ಥರದ ಜೀರಿಗೆ ಕೂಟು ಇನ್ನೊಂದು ರೀತಿಯಲ್ಲಿ ಮಾಡಬಹುದು. ಈ ಸಲ ನಾನು ಹುರಿಯದೆ ಮಾಡಿದಂತಹ ಜೀರಿಗೆ ಕೂಟು ಮಾಡ್ತಾ ಇದ್ದೇನೆ. ಒಂದು ಕಾಯಿ ಮೆಣಸು ಇವಿಷ್ಟನ್ನು ತೆಗೆದುಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಅದನ್ನೀಗ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ಮುಚ್ಚಿ ನುಣ್ಣಗೆ ರುಬ್ಬಿಕೊಳ್ಳೋಣ. ಹೀಗೆ ರುಬ್ಬಿಕೊಂಡಂತಹ ಮಸಾಲೆಯನ್ನು ನಾವೀಗ ಬೆಂದಿರುವ ಹೆಸರು ಕಾಳು ಮತ್ತು ಪಡುವಲ ಹೋಳಿಗೆ ಹಾಕುವ. ಮತ್ತು ಮಿಕ್ಸಿ ಜಾರಿಗೆ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ಕೂಟಿನ ದಪ್ಪವನ್ನು ಹದ ಮಾಡಿಕೊಳ್ಳಿ. ಇದು ನೀರು ನೀರಾಗಬಾರದು, ಇದು ಸ್ವಲ್ಪ ದಪ್ಪವಾಗಿದ್ದರೆ ಹೆಚ್ಚು ರುಚಿಕರ. ಇದು ಸರಿಯಾದ ಹದ. ಈಗ ಇದು ತಣ್ಣಗಾದಾಗ ಸ್ವಲ್ಪ ದಪ್ಪವಾಗುತ್ತದೆ. ಈಗ ಇನ್ನೂ ಪುನಃ ಮೇಲಿನಿಂದ ಒಂದು ಹಸಿರು ಮೆಣಸಿನಕಾಯಿಯನ್ನು ಉದ್ದ ಉದ್ದವಾಗಿ ಕತ್ತರಿಸಿ ಹಾಕಿಕೊಳ್ಳುವ. ಇದು ಒಳ್ಳೆ ಪರಿಮಳವನ್ನು ಕೊಡುತ್ತದೆ. ಇಲ್ಲಿ ನಾನು ಇವತ್ತು ಹೆಸರು ಬೇಳೆಯನ್ನು ಉಪಯೋಗ ಮಾಡಿದ್ದೇನೆ. ಕಡಲೆ ಬೇಳೆಯನ್ನು ಉಪಯೋಗ ಮಾಡಿ ಕೂಡ ಇಂತಹ ಕೂಟನ್ನು ಮಾಡಿಕೊಳ್ಳಬಹುದು. ಅದು ಕೂಡ ಬಹಳ ರುಚಿಕರವಾಗಿರುತ್ತದೆ. ಇದು ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿರುವಂತಹ ಅಡುಗೆ. ಇದರಲ್ಲಿ ಹೆಚ್ಚು ಮಸಾಲೆ ಇಲ್ಲದಿರುವ ಕಾರಣ ಸಾತ್ವಿಕ ಆಹಾರ, ಬಹಳ ರುಚಿಕಟ್ಟು. ಅದಕ್ಕಾಗಿಯೇ ನಾನು ಹೇಳಿದ್ದು ಇದು ಬ್ರಾಹ್ಮಿನ್ಸ್ ಶೈಲಿಯ ಜೀರಿಗೆ ಕೂಟು. ಇದರಲ್ಲಿ ಇದೇ ಥರ ಸೋರೆಕಾಯಿಯಿಂದ ಮಾಡಬಹುದು, ಹಾಗೆಯೇ ಹೀರೆಕಾಯಿಯಿಂದ ಕೂಡ ಮಾಡಬಹುದು. ಅಂದರೆ ತರಕಾರಿಗಳು ಸ್ವಲ್ಪ ಸಿಹಿ ರುಚಿಯದ್ದಾಗಿರಬೇಕು. ಹಾಗೆಯೇ ಹೆಸರು ಕಾಳನ್ನು ಕೂಡ ಉಪಯೋಗ ಮಾಡಬಹುದು. ಎಳೆಯ ತರಕಾರಿ ಸಿಗಬೇಕಿದಕ್ಕೆ. ಇದು ಮಸಾಲೆ ತುಂಬ ಹಾಕದೆ ಬಹಳ ರುಚಿಕಟ್ಟಾಗಿ ಆರೋಗ್ಯಕರವಾದ ಬೇಸಿಗೆಗೆ ಹೇಳಿ ಮಾಡಿಸಿರುವಂತಹ ಒಂದು ಅಡುಗೆ. ಇದು ಅನ್ನ ಚಪಾತಿಗೆ ಹೇಳಿ ಮಾಡಿಸಿರುವಂಥದ್ದು. ಇದಕ್ಕೊಂದು ಚೊಕ್ಕದಾದ ಒಂದು ಒಗ್ಗರಣೆ ಕೊಡೋಣ. ಒಗ್ಗರಣೆಗಾಗಿ ಎಣ್ಣೆ 2 ಚಮಚ, 1 ಚಮಚ ಸಾಸಿವೆ, ಹಾಗೆಯೇ ಆಗ ನಾನು ತೆಗೆದಿಟ್ಟುಕೊಂಡ 1.5 ಚಮಚ ಜೀರಿಗೆಯಲ್ಲಿ ಅರ್ಧ ಚಮಚ ಜೀರಿಗೆಯನ್ನು ಈ ಸಾಸಿವೆ ಸಿಡಿದ ನಂತರ ಹಾಕಿ, ನಂತರ ಇದಕ್ಕೆ ಒಂದು ಒಣಮೆಣಸಿನ ಚೂರನ್ನು ಹಾಕಿ ಪರಿಮಳಕ್ಕೆ.
ನಂತರ ಕರಿಬೇವಿನ ಸೊಪ್ಪಿನ ಮೇಲೆ ಈ ಒಗ್ಗರಣೆಯನ್ನು ಕೂಟಿನ ಮೇಲೆ ಕೊಡಿ. ಇದು ಅತ್ಯಂತ ರುಚಿಕರ, ಸುಲಭ, ಆರೋಗ್ಯಕರ ಪಡುವಲಕಾಯಿ ಜೀರಿಗೆ ಕೂಟು. ನೀವೊಮ್ಮೆ ಪ್ರಯತ್ನಿಸುತ್ತೀರಲ್ಲ, ಹೇಗಿತ್ತು? ಪ್ರಯತ್ನ ಮಾಡಿ ಹೇಳಿ, ಕಾಮೆಂಟಿನಲ್ಲಿ ತಿಳಿಸಿ. ಜ್ಯೋತಿ ಭಟ್ಸ್ ಪ್ರಪಂಚದಲ್ಲಿ ಅಡುಗೆ, ಪ್ರವಾಸ, ನನ್ನ ಪ್ರಪಂಚದಲ್ಲಿ ಬರುವಂತಹ ಬೇರೆ ಬೇರೆ ವಿಚಾರದೊಂದಿಗೆ ನಾನು ಬರುತ್ತಿರುತ್ತೇನೆ. ನನ್ನ ಅಡುಗೆ ಪ್ರಪಂಚದಲ್ಲಿ ಇವತ್ತಿನ ಜೀರಿಗೆ ಕೂಟು ನಿಮಗಾಗಿ ವಿಡಿಯೋ ಮಾಡಿ ತಂದಿದ್ದೇನೆ. ಈ ಜೀರಿಗೆ ಕೂಟು ಬಹಳ ಸಾತ್ವಿಕವಾಗಿರುವುದರಿಂದ ಇದಕ್ಕೆ ಒಂದು ತುಂಡು ಉಪ್ಪಿನಕಾಯಿ ಬೇಕೇ ಬೇಕು. ಹಾಗೆಯೇ ಇವತ್ತು ನಾನೊಂದು ಭಟ್ ಆ್ಯಂಡ್ ಭಟ್ಟಿನವರ ಕೈಯಿಂದ ತಂದ ಮೆಣಸಿನ ವಡೆಯ ಜೊತೆ ಇವತ್ತು ಗಂಜಿ ಊಟ, ಆಹಾ, ಬಹಳ ರುಚಿಕಟ್ಟಾಗಿತ್ತು. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.